ಹಾಯ್ ಫ್ರೆಂಡ್ಸ್, ಇದು ಶನಿವಾರದ ಲಾಗು ಹೈಲೈಟ್ಸ್ ಆಗಿರುತ್ತೆ. ಸೊ ಏನೆಲ್ಲ ಆಯಿತು, ಹಾಗೆ ಆನ್ಲೈನಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೆ ಕ್ಲೀನಿಂಗ್ ಅಂತ ಹೇಳಿ. ಸೊ ಅದು ಹೇಗಿದೆ ಅಂತ ರಿವ್ಯೂ ಕೊಡ್ತೀನಿ. ಹಾಗೆ ಶಾಪಿಂಗ್ ಮಾಡಿದ್ದೀನಿ. ಸೊ ಎಲ್ಲಿ ಹೀಗೆ ಹೋಗಿದ್ದೆ ಶಾಪಿಂಗು, ಹಾಗೆ ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ದಲ್ವ, ಅವಳು ಯಾವ ಥರ ಸಂಗೀತ ಕಲಿತಾಳೆ ಫುಲ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಂದು ಪಾಲಕ್ ರೈಸ್ ಮಾಡಿದ್ದೆ. ಸೊ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಕಂಪ್ಲೀಟ್ ವಿಡಿಯೋ ಇದಾಗಿರುತ್ತೆ. So anyway, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆನ್ಲೈನಲ್ಲಿ ತುಂಬ ನಾನು ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾ ಈ ಪ್ರಾಡಕ್ಟು ತುಂಬ ತೋರಿಸ್ತಾಯಿದ್ರು. ಕಿಚನ್ ಕ್ಲೀನಿಂಗು ಯಾವುದೇ ಎಣ್ಣೆ ಜಿಡ್ಡಿದ್ರೂ ಬೇಗ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಇನ್ನೇನು ವರಮಹಾಲಕ್ಷ್ಮಿ ಕ್ಲೀನಿಂಗ್ ಅಂತೂ ಕಂಪ್ಲೀಟ್ ಆಯಿತು, ನಾನೇನು ವೀಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಸೊ ಕಿಚನ್ನಲ್ಲಿ ಸ್ವಲ್ಪ ಈ ಕಿಟಕಿ ವಿಂಡೋ ಹತ್ರ ಎಲ್ಲ ತುಂಬ ಏನು ಹೇಳ್ತಾರೆ ಎಣ್ಣೆ ಜಿಡ್ಡೆಲ್ಲ ಕೂತಿತ್ತು. ಸೊ ಅದನ್ನು ಕ್ಲೀನ್ ಮಾಡಲಿಕ್ಕಂತೇಳಿ ಇದನ್ನು ಆರ್ಡ್ರ್ ಮಾಡಿದೆ. ಸೊ ಖಂಡಿತವಾಗಿ ಇದ್ರದ್ದು ರಿವ್ಯೂ ಹೇಳ್ತೀನಿ ನಾನು. ಇದು ಟೂ ನೈಂಟಿ ನೈನ್ಗೆ ಸಿಕ್ತು ನನಗೆ. ಆ್ಯಕ್ಚುಲಿ ಕಿಚನ್ನ ರೆಗ್ಯುಲರಾಗಿ ಕ್ಲೀನ್ ಮಾಡ್ತಾನೆ ಇರ್ತಿದ್ದೆ, ಬಟ್ ಒಂದು ತ್ರೀ ಮಂತಿಂದ ಬಿಟ್ಬಿಟ್ಟಿದೆ. ಹೆಂಗೂ ವರಮಹಾಲಕ್ಷ್ಮಿ ಹಬ್ಬ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ನನಗೂ ಸುಸ್ತಾಗೋದು, ನನ್ನ ಮಗಳನ್ನ ಕರ್ಕೊಂಡೋಗೋದು ಕರ್ಕೊಬರೋದು, ಡ್ಯಾನ್ಸ್ ಕ್ಲಾಸು, ಸಂಗೀತ ಕ್ಲಾಸು ಇದೇ ಆಗೋಗೋದು ನನಗೆ. ಸೊ ಮನೆ ಕ್ಲೀನಿಂಗ್ ಕಡೆ ಅಷ್ಟೊಂದು ಗಮನ ಕೊಟ್ಟಿರಲಿಲ್ಲ. ಹಾಗಾಗಿ ಕಿಚನಲ್ಲಿ ಸ್ವಲ್ಪ ಜಾಸ್ತಿನೇ ಈ ನಾನು ಜಾಸ್ತಿ ನಾನ್ ವೆಜ್ ಮಾಡುವಂಥದ್ದು, ಅಂದರೆ ಮೀನು ಫ್ರೈ ಎಲ್ಲ ಮಾಡುವಂಥದ್ದು ಎಕ್ಸಾಸ್ಟ್ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ಎಣ್ಣೆ ಜಿಡ್ಡು ತುಂಬ ಕೂತೋಗ್ಬಿಟ್ಟಿತ್ತು. ಅಮ್ಮ ಮೇಲೆಲ್ಲ ಮೊನ್ನೆ ಧೂಳೆಲ್ಲ ಹೊಡೆದ್ಕೊಟ್ರು, ಇದನ್ನೇನು ಕ್ಲೀನ್ ಮಾಡ್ಲಿಕ್ಕೆ ಹೋಗಬೇಡ, ನೋಡೋಣ ಹೇಗಿದೆ ಪ್ರಾಡಕ್ಟು ಅಂತ ಹೇಳಿ ತರಿಸಿದ್ದೀನಿ. ಚೆನ್ನಾಗಿ ಬಂದಿದೆ, ಮೂರು ಸ್ಯಾಶೆ ಬಂದಿದೆ. ಅದರಲ್ಲಿ ಇದೊಂದು ಎಕ್ಸ್ಟ್ರಾ ಫ್ರೀ ಅಂತ ಕೊಟ್ಟಿದ್ದಾರೆ. ಇದು ಬಾತ್ರೂಮ್ ಕ್ಲೀನರು, ಇದನ್ನು ಹಾಗೆ ತೆಗ್ದಿಡ್ತೀನಿ. ನನ್ನ ಮಗಳಂತೂ ನೋಡ್ತಾ ಇದ್ದೀರಾ, ಸ್ಪ್ರೇ ಬಾಟ್ಲು ನೋಡಿಬಿಟ್ರಂತೂ ಅದನ್ನು ಹಾಳು ಮಾಡೋ ತನಕ ಪುರ್ಸೊತ್ತಿರಲ್ಲ, ನಂಗೆ ಕೊಡು ನಂಗೆ ಕೊಡು ಅಂತ ಹೇಳಿ ಗಲಾಟೆ ಮಾಡ್ತಾನೇ ಇರ್ತಾಳೆ. ಆ್ಯಕ್ಚುಲಿ ನಾನು ರಿವ್ಯೂ ಇದು ವಾಯ್ಸ್ ಓವರ್ ಕೊಡೋದು ಬೇಡ ಅಂತ ಕೊಟ್ಟಿದ್ದೆ, ಬಟ್ ಅವಳು ವಾಯ್ಸೇ ಬರ್ತೈತೆ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪೋಲೋಕ್ ಅಂತ ಹೇಳಿ ಅದಕ್ಕೆ ನಿಮಗೆ ಬಾಟ್ಲೂ ಕೊಡ್ತಾರೆ. ನೀವು ಇನ್ಸ್ಟಾಗ್ರಾಮು ಆಮೇಲೆ ಫೇಸ್ಬುಕ್ಕು ಅಥವಾ ಎಲ್ಲೇ ಒಂದು ಸ್ಕ್ರೋಲ್ ಮಾಡ್ತಾಯಿದ್ರು ಇದನ್ನೊಂದು ಬಂದೇ ಬಂದುಬಿಡುತ್ತೆ. ಸೊ ಹೇಗಿದೆ ಅಂತ ನಾನು ಟ್ರೈ ಮಾಡೋಣ ಅಂತ ಹೇಳಿ ಒಂದು ಬಾಟ್ಲಿಗೆ ಒಂದು ಲೀಟ್ರ್ ಆಗೋಷ್ಟು ನೀರು ಹಾಕ್ಬಿಟ್ಟು ಮತ್ತು ಆ ಸ್ಯಾಶೆ ಒಂದೇನಿದೆ ಫುಲ್ ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿ ಇಡುವಂಥದ್ದು. ನನ್ನ ಪ್ರಕಾರ ಇದು ಟೈಲ್ಸ್ ನೀಟಾಗಿ ಕ್ಲೀನ್ ಆಗುತ್ತೆ. ಟೈಲ್ಸು ತುಂಬ ಕ್ಲೀನಾಗಾಯಿತು. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಬಟ್ ಈ ಸರಳಲ್ಲಿ, ಕಬ್ಬಿಣದ ಸರಳಲ್ಲೆಲ್ಲ ನಿಮಗೆ ಎಣ್ಣೆ ಜಿಡ್ಡು ಕೂತಿರುತ್ತಲ್ಲ, ಅದು ಹೋಗಲ್ಲ. ನಾನು ಆಮೇಲೆ ವಿಮ್ ಹಾಕಿ ಸ್ಕ್ರಬ್ ಹಾಕಿ ಬಿಸಿನೀರಲ್ಲೇ ವಾಶ್ ಮಾಡಿದ್ದು. ಬಟ್ ಈ ಟೈಲ್ಸು ಆಮೇಲೆ ನಿಮಗೆ ವಾಷಿಂಗ್ ಮಿಷನ್ನು ಆ ಥರದ್ದೇನಾದರೂ ಸಿಕ್ ಡಿಶ್ ವಾಷರು, ಈ ಥರ ಗ್ಲಾಸ್ ಐಟಮು, ಆಮೇಲೆ ಫರ್ನಿಚರ್ಸು ಅದೆಲ್ಲ ನೀಟಾಗಿ ಹೋಗ್ಬಿಡುತ್ತೆ, ಧೂಳು ಏನೂ ಇರಲ್ಲ. ಬಟ್ ನನಗೆ ಸರಳು ಕ್ಲೀನ್ ಆಗಬೇಕಿತ್ತು. ನನಗೆ ಎಕ್ಸಾಸ್ಟ್ ಅಂದರೆ ಚಿಮಿಣಿಲಿ ಎಲ್ಲ ಒರೆಸಿ ತೋರಿಸ್ತಾಯಿದ್ರು, ಇದು ಕ್ಲೀನ್ ಆಗುತ್ತೆ ಕ್ಲೀನ್ ಆಗುತ್ತೆ ಅಂತ. ಹಾಗಾಗಿ ನಾನು ಕಬ್ಬಣ ಅಲ್ವಾ ಅದು, ಇದು ಕಬ್ಬಣ ಅಂತ ನೀಟಾಗಿ ಹೋಗುತ್ತೆ ಅಂತ ತರಿಸ್ದೆ. ನೋಡ್ತಾ ಇರ್ಬೋದು ಇಷ್ಟೊಂದು ಧೂಳಾಗಿದೆ. ಸೊ ಇದನ್ನು ನಾನು ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ನೀಟಾಗಾಯಿತು. ಈ ಮಧ್ಯ ಸರಳು ಮಾತ್ರ ಕ್ಲೀನ್ ಆಗಿಲ್ಲ. ನಾನು ಆಮೇಲೆ ನನ್ನ ಓಲ್ಡ್ ಮೆಥಡೇ ಯೂಸ್ ಮಾಡಿದೆ. ಆ್ಯಕ್ಚುಲಿ ಹೀಗೆ ಸ್ಪ್ರೇ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕು. ಹಾಗೆ ನಲ್ಲಿ ಟ್ಯಾಪ್ ಇರುತ್ತಲ್ವ ಸ್ಟೀಲಿಂದು, ಅದು ಕ್ಲೀನ್ ಆಯಿತು. ಅದನ್ನು ಹಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಟ್ರೆ ಕ್ಲೀನ್ ಆಯಿತು. ಅದೆಲ್ಲ ಮೇಲ್ಗಡೆ ಎಲ್ಲ ನೀಟಾಗಬೇಕು. ನನಗೆ ಯಾವಾಗಲೂ ಒಂದು ಮಂತಿಗೋಸ್ಕರ ಕ್ಲೀನ್ ಮಾಡ್ತಾಯಿದ್ದೆ. ಈ ಸಲ ಈ ಸಲನೇ ಆಗೋಗಿದ್ದು ನನಗೆ. ನಾನು ಯಾವಾಗ ಲಾಸ್ಟ್ ಟೈಮ್ ಕ್ಲೀನ್ ಮಾಡಿದ್ದು ಅಂದರೆ ಯುಗಾದಿ ಹಬ್ಬಕ್ಕಿಂತ, ಯುಗಾದಿ ಹಬ್ಬ ಅಲ್ಲ, ಹಾಂ ಏಪ್ರಿಲಲ್ಲಿ ಏಪ್ರಿಲಲ್ಲಿ ಕ್ಲೀನ್ ಮಾಡಿದ್ದು, ಸಮ್ಮರ್ ಹಾಲಿಡೇಸಲ್ಲಿ ಕ್ಲೀನ್ ಮಾಡಿದ್ದು. ಅದ್ರ ಮೇಲೆ ನಾನು ಈಚೆ ಕಲ್ ತಲೆನೇ ಹಾಕಿಲ್ಲ ಅನ್ಬೋದು. ಏನಿದ್ರು ಟೈಲ್ಸ್ ಒರೆಸ್ಕೊಳ್ತಾ ಇದ್ದೆ, ಕೆಳಗಡೆ ಸಿಟೌಟ್ ಕ್ಲೀನ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಈ ವಿಂಡೋಸ್ ಎಲ್ಲ ವಾರಕ್ಕೊಂದ್ಸಲ ಒರೆಸ್ಲೇಬೇಕಾಗತ್ತೆ, ಇಲ್ಲಾಂದರೆ ಒಂದು ಸಲ ಡಸ್ಟ್ ಕೂತ್ಬಿಟ್ರೆ ಅದು ಈ ಥರ ಡಬಲ್ ಡಬಲ್ ಕೆಲಸ ಬೀಳುತ್ತೆ. ಸೊ ಹಾಗಾಗಿ ಕ್ಲೀನ್ ಅಂತ ಆಗಲಿಲ್ಲ. ನೀವೇನಾದರೂ ಟೈಲ್ಸ್ ಏನಾದರೂ ಕ್ಲೀನ್ ಮಾಡ್ಕೊಳ್ತೀನಿ ಅಥವಾ ಈ ಥರ ಗ್ಲಾಸ್ ಒರ್ಸಸ್ ಏನಾದರೂ ಕ್ಲೀನ್ ಮಾಡ್ಕೊಳ್ತೀನಿ ಅಂದರೆ ಕ್ಲೀನ್ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ. ಸ್ಪ್ರೇ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೀನಿ. ಹತ್ತು ನಿಮಿಷ ಬಿಟ್ಟ ಮೇಲೆ ಒಂದು ಬಟ್ಟೆಯಿಂದ ಉಜ್ಜಿದ್ರೆ ಅಂತ ಹೇಳಿದರು. ಬಟ್ಟೆಯಿಂದ ಉಜ್ಜಿಲ್ಲ, ಗ್ರೀನ್ ಕಲರ್ ಸ್ಕ್ರಬ್ ಬರುತ್ತಲ್ಲ ಅದರಲ್ಲಿ ಉಜ್ಕೊಂಡೆ, ಅದರಲ್ಲೂ ನೀಟಾಗಿಲ್ಲ ನನಗೆ. ಆಮೇಲೆ ಸ್ಟೀಲ್ ವೂಲ್ ತಗೊಂಡು ನೀಟಾಗಿ ಉಜ್ಕೊಂಡೆ. ಸೊ ಅದರಲ್ಲಿ ಕ್ಲೀನ್ ಆಯಿತು, ಬಟ್ ಇದು ಮಾತ್ರ ಕ್ಲೀನ್ ಆಗಿಲ್ಲ ನನಗೆ. ಸೊ ಸಮಾಧಾನ ಅಂತೂ ಆಗಲಿಲ್ಲ. ಆಮೇಲೆ ನಾನು ನೀಟಾಗಿ ಸ್ಕ್ರಬ್ ಮಾಡಿಕೊಂಡೆ, ನೀಟಾಗಾಯಿತು. ಆವಾಗ ಸಮಾಧಾನ ಆಯಿತು. ಫುಲ್ಲು ತೊಳೆದ್ಬಿಟ್ಟೆ ಅಂತಲೇ ಹೇಳ್ಬೋದು. ಫುಲ್ ವೀಡಿಯೋ ನಾನು ಹಾಕ್ಲಿಕ್ಕಾಗಿಲ್ಲ, ಯಾಕಂದರೆ ನೀರಿತ್ತು ಕೆಳಗಡೆ, ನನ್ನ ಮಗಳು ಬರ್ತಾಯಿದ್ಲು. ಸೊ ಜಾರೋ ಪರಿಸ್ಥಿತಿಲಿತ್ತು, ಹಾಗಾಗಿ ವೀಡಿಯೋನೂ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಜಸ್ಟ್ ಹೈಲೈಟ್ ತೋರಿಸ್ತಾ ಇದ್ದೀನಿ. ನೀವೇನಾದರೂ ಈ ಥರ ಬಾತ್ರೂಮ್ ಕ್ಲೀನರ್, ಈ ಟೈಲ್ಸ್ ಎಲ್ಲ ಇಲ್ಲೆಲ್ಲ ಕಪ್ ಕಪ್ಪಾಗಿದೆಯಲ್ಲ ಅದೆಲ್ಲ ನೀಟಾಗುತ್ತೆ. ಸೊ ಕಬ್ಬಣದ ಐಶ್ ಐಟಮಿಗೆಲ್ಲ ನೀಟಾಗಲ್ಲ. ಸೊ ಇಷ್ಟೇ. ಕಿಚನಿಂದು ನೋಡಿ, ಇದು ಬಾತ್ರೂಮಿಂದು ತೋರಿಸ್ತಾ ಇದ್ದೀನಿ, ಜಸ್ಟ್ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನಾದ್ರು ತರಿಸಿ. ತುಂಬ ಕಮ್ಮಿ ಪ್ರೈಸ್ ಇದೆ, two ninety nine, three hundred. ಕೊಲಿನಲ್ಲೂ ಇಷ್ಟೊಂದು ಕ್ಲೀನ್ ಆಗಲ್ಲ. ಗ್ಲಾಸ್ ಎಲ್ಲ ನಾನು ನೋಡಿದ್ದೀನಿ, ಕೊಲಿನ್ ತರಿಸಿ ತರಿಸಿ ಆಮೇಲೆ ಕೊಲಿನ್ ಯೂಸ್ ಮಾಡೋದೇ ಬಿಟ್ಬಿಟ್ಟೆ. ಅದಕ್ಕಿಂತ ಬಟ್ಟೆಯಲ್ಲಿ ಅಥವಾ ಪೇಪರಲ್ಲಿ ಒರೆಸಿದ್ರೆ ನೀಟಾಗುತ್ತೆ ಅಂತೇಳಿ ಕೊಲಿನಲ್ಲೂ ಕ್ಲೀನ್ ಆಗಲ್ಲ. ನಿಮಗೇನಾದರೂ ಬೇಕು ಅನಿಸಿದರೆ ಆನ್ಲೈನಿಂದ ತರಿಸ್ಕೊಳ್ಳಿ. ನಾನು ಫೇಸ್ಬುಕ್ಕೆಲ್ಲ ಸ್ಕ್ರೋಲ್ ಮಾಡ್ತಾ ಸಿಕ್ತು, ಅಲ್ಲೇ ನಾನು ಕ್ಲೀನ್ ಮಾಡಿಕೊಂಡು. ನೆಕ್ಸ್ಟ್ ನೋಡಿ, ಫಸ್ಟಿಂದಕ್ಕೂ ಇಲ್ಲಿದಕ್ಕೂ ಡಿಫ್ರೆನ್ಸ್ ನೋಡ್ತಾ ಇದ್ದೀರಲ್ಲ. ಸೊ ಆಚೆ ಅಂತೂ ಫುಲ್ ಏನು ಕ್ಲೀನ್ ಮಾಡೋಕ್ಕಾಗಲ್ಲ, ಕೈ ಹಾಕಿ ಕ್ಲೀನ್ ಮಾಡಬೇಕು. ಫೈನಲಿ ಕಿಚನ್ ಈ ಥರ ಆಯಿತು. ಸೊ ಅಮ್ಮ ಹೇಳ್ದಾಗೆ ಮೇಲೆಲ್ಲ ಕ್ಲೀನ್ ಮಾಡಿಟ್ಟಿದ್ರು. ನಾನು ಜಸ್ಟ್ ಟೈಲ್ಸು ಮತ್ತು ಇಷ್ಟನ್ನು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದು. ಸೊ ಈ ಹಬ್ಬಗಳು ಬರೋದು ಸಾಕು, ಹೆಣ್ಮಕ್ಳು ಜೀವ ತಿನ್ನೋದು ಸಾಕಾಗಿದೆ. ಸೊ ಹಬ್ಬದ ನೆಪದಲ್ಲಾದರೂ ಕೆಲವೊಬ್ಬರು ಕ್ಲೀನ್ ಮಾಡ್ತಾರೆ. ಸೊ ನಾನು ಎಲ್ಲದೂ ಆಯಿತು, ಎಲ್ಲದೂ ಅಮ್ಮನ ಮೇಲೆ ಬಿಟ್ಟಿದ್ದು, ಅಮ್ಮನೇ ಮಾಡುವಂಥದ್ದು. ಸೊ ಕಿಚನ್ ಒಂದು ನಾನು ಕ್ಲೀನ್ ಮಾಡ್ಕೊಳ್ತೀನಿ, ಯಾಕಂದರೆ ನನ್ನ ವಸ್ತುಗಳು ಎಲ್ಲೆಲ್ಲಿ ಇಟ್ಕೊಂಡಿರ್ತೀನಿ ಅಂತ ನಂಗೆ ಗೊತ್ತಿರಲ್ಲ. ಹಾಗಾಗಿ ಅಮ್ಮ ಕಿಚನ್ ಒಂದು ಧೂಳೊಂದು ಹೊಡ್ಕೊಡ್ತಾರೆ, ಮತ್ತೆಲ್ಲ ನಾನೇ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಬಾಕ್ಸ್ ಎಲ್ಲ ಕ್ಲೀನ್ ಮಾಡುವಂಥದ್ದು. ಸೊ ಇವತ್ತು ಬೆಳಗ್ಗೆಗೆ ಸಿಂಪಲಾಗಿ ಒಂದು ಪಾಲಕ್ ರೈಸ್ ಮಾಡಿದ್ದೆ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಮಕ್ಕಳು ತರಕಾರಿ ತಿನ್ನಲ್ಲ ಅಂದರೆ ಸೊ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ರೈಸಿಗೆ ರೈಸು ಹೋಗುತ್ತೆ. ಇದು ಲಂಚ್ ಬಾಕ್ಸ್ ಅಥವಾ ನಿಮಗೆ ಮಧ್ಯಾಹ್ನ ಸ್ನ್ಯಾಕ್ಸ್ ಊಟ ಲ ಇದಕ್ಕೂ ಸರಿಯಾಗುತ್ತೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಸರಿಯಾಗುತ್ತೆ. ಸೊ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಎಣ್ಣೆ ತುಪ್ಪ ಇಟ್ಕೊಂಡು ಕಾದ ನಂತರ ಅದಕ್ಕೆ ಇಲ್ಲಿ ಮೇಯ್ನಾಗಿ ನಾನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆನೇ ಹಾಕಬೇಕಾಗತ್ತೆ. ಸೊ ಕಡಲೆಬೇಳೆ ಹಾಕ್ಕೊಂಡು ಬಾಡಿಸಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ಪೈಸಿ ಮಾಡ್ಕೊಳ್ಳಿ, ಇದು ತುಂಬ ಚಪ್ಪೆ ಚಪ್ಪೆ ಮಾಡ್ಕೋಬೇಡಿ. ಅದಕ್ಕೆ ಹಸಿಮೆಣಸು ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಪಾಲಕ್ ಸೊಪ್ಪು ಸ್ವಲ್ಪ ಚಪ್ಪೆ ಹೊಡೆಯುತ್ತಲ್ವ. ಸೊ ನೀವು ತುಂಬ ಚಪ್ಪೆ ಮಾಡಿಕೊಂಡ್ರೆ ಚೆನ್ನಾಗಲ್ಲ. ಸೊ ಅದಕ್ಕೆ ಟೊಮೊಟೊ ಹಾಗೆ ಪಾಲಕ್ ಸೊಪ್ಪು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ತೊಳೆದು ಕಟ್ ಮಾಡಿಕೊಂಡು, ಸೊ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಕಡಲೆಬೇಳೆ, ಈರುಳ್ಳಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಪಾಲಕ್ ಸೊಪ್ಪು ಇಷ್ಟನ್ನು ಚೆನ್ನಾಗಿ ಎಣ್ಣೆ ತುಪ್ಪದಲ್ಲಿ ಹುರ್ಕೊಂಡು ಹುರ್ಕೊಳ್ಳಿ. ಸೊ ಅದು ಪಾಲಕ್ ಸ್ವಲ್ಪ ಮೆತ್ತಗಾಗುತ್ತಲ್ವ, ಆವಾಗ ಅರಿಶಿನ ಪುಡಿ ಮತ್ತು ಉಪ್ಪು. ನಾನಿಲ್ಲಿ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಬಿರಿಯಾನಿ ಮಸಾಲ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಿರಿಯಾನಿ ಮಸಾಲ ಇಲ್ಲಾಂದರೆ ಪಲಾವ್ ಮಸಾಲನೂ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಕ್ವಿಕ್ಕಾಗಿ ಒಂದು ಹತ್ತೇ ನಿಮಿಷದಲ್ಲಿ ಮಾಡ್ಬೋದು. ಸೊ ತುಂಬ ಟೇಸ್ಟ್ ಇರುತ್ತೆ. ನಾನು ಹೇಳ್ದಾಗೆ ಸ್ವಲ್ಪ ನೀವು ಸ್ಪೈಸಿಯಾಗಿ ಮಾಡ್ಕೊಳ್ಳಿ. ಸೊ ಚಪ್ಪೆ ಚಪ್ಪೆ ಮಾಡಿಕೊಂಡ್ರೆ ತಿನ್ನಲಿಕ್ಕಾಗಲ್ಲ, ಸ್ವಲ್ಪ ಖಾರ ಖಾರವಾಗಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದಕ್ಕೇನು ರುಬ್ಬಬೇಕಂತ ಏನಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಾದರೂ ಮನೇಲಿ ಇತ್ತು ಅಂದರೆ, ರೆಡಿ ಇತ್ತು ಅಂದರೆ, ಸೊ ರಪ್ಪ ಐದು ನಿಮಿಷದಲ್ಲಿ ಮಾಡುವಂಥದ್ದು. ಸೊ ಮಕ್ಕಳು ತುಂಬ ಇಷ್ಟಪಟ್ಟು ಈ ಪಾಲಕ್ ಸೊಪ್ಪು, ಈ ಮೆಂತ್ಯ ಸೊಪ್ಪೆಲ್ಲ ತಿನ್ನದೇ ಇದ್ದವರು ಈ ಥರ ಬಾತಿಗೆಲ್ಲ ಹಾಕಿದಾಗ ತುಂಬ ಇಷ್ಟಪಟ್ಟು ತಿಂತಾರೆ, ಟೇಸ್ಟ್ ಇರುತ್ತೆ. ಸೊ ಅವರಿಗೂ ತರಕಾರಿ ತಿಂದಿಲ್ಲ ಅಂತ ಹೇಳಿ ಸಮಾಧಾನ, ನಾವು ಕೊಟ್ವಿ ಅಂತ ಹೇಳಿ ಸಮಾಧಾನ, ಆ ಥರ ಆಗುತ್ತೆ. ಸೊ ಈ ಥರ ನೀಟಾಗಿ ಎಲ್ಲ ಮಸಾಲೆಗಳು ನೀರು ಬಿಟ್ಕೊಳ್ಳುತ್ತೆ, ಪಾಲಕ್ ಸೊಪ್ಪು ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಆ್ಯಸ್ ಯೂಶ್ವಲ್ ಅದಕ್ಕೆ ಅಕ್ಕಿ ತೊಳೆದು ಅಕ್ಕಿಗೆ ಎಷ್ಟು ಬೇಕು ನೀರು ಅದನ್ನು ಹಾಕ್ಕೊಂಡು ಎರಡು ವಿಸಲ್ ತೊಗೊಳ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿತ್ತು. ಮತ್ತು ಅಷ್ಟೇ ಚೆನ್ನಾಗಿ ಟೇಸ್ಟ್ ಸಹ ಅಷ್ಟೇ ಚೆನ್ನಾಗಾಗಿತ್ತು. ಸ್ವಲ್ಪ ಖಾರನೂ ಆಗಿತ್ತು. ಅದರೊಟ್ಟಿಗೆ ಮೊಸರು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಖಂಡಿತ ಒಂದು ಸಲ ಟ್ರೈ ಮಾಡಿ. ನನಗೆ ರೆಸಿಪಿ ಹೇಗೆ ಬಂತು ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಸೊ ಇದು ನನ್ನ ಒಂದು ಸಿಂಪಲಾಗಿ ಮಾಡುವಂಥದ್ದು. ಇದನ್ನು ಎರಡು ವಿಸಲ್ ತಕ್ಕೊಂಡೆ ಅಷ್ಟೇ, ಎರಡು ವಿಸಲ್ ತೊಗೊಂಡ್ರೆ ಸಾಕು. ಸೊ ನೀರೇನಾದರೂ ನೀವು ಕಮ್ಮಿ ಪ್ರಮಾ ನೀವು ಯಾವ ಥರ ಅಕ್ಕಿನ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡು. ಸೊ ನಾನು ಎರಡು ವಿಸಲ್ ತಕ್ಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟು ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬೋದು. ಸ್ಯಾಟರ್ಡೇ ಎಲ್ಲ ಸ್ಯಾಟರ್ಡೆ ಸಂಡೇ ಎಲ್ಲ ಈ ಥರ ಸಿಂಪಲ್ಲಾಗಿ ಒಂದು ರೆಸಿಪಿ ಮಾಡ್ಕೊಳ್ಳಿಕ್ಕೆ ನೋಡ್ತೀನಿ ನಾನು. ಯಾಕಂದರೆ ಅವಳಿಗೂ ರಜೆ ಇರುತ್ತೆ. ಅವಳಿಗೆ ನಾನು ಸಣ್ ಸ್ಯಾಟರ್ಡೆ ಸಂಡೇ ಸ್ವಲ್ಪ ಲೇಟಾಗಿ ಟಿಫನ್ ಕೊಡೋದ್ರಿಂದ ಈ ಥರ ಇರುತ್ತೆ. ಸೊ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ಎಷ್ಟು ಉದ್ರುದ್ರಾಗಿ ಇಷ್ಟೇ ಪರ್ಫೆಕ್ಟಾಗಿ ಬರಬೇಕು. ಸೊ ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ ಈ ಥರ ಬಂದಿದೆ, ತುಂಬ ಪರ್ಫೆಕ್ಟಾಗಿ ಬಂದಿತ್ತು. ಸೊ ಇದರೊಟ್ಟಿಗೆ ನೀವು ಗ್ರೀನ್ ಚಟ್ನಿ ಅಥವಾ ಮೊಸರು ಬಜ್ಜಿ ಯಾವುದಾದ್ರೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇದಿಷ್ಟು. ಸೊ ಬೆಳಗ್ಗೆ ಮನೆ ಕ್ಲೀನಿಂಗ್ ಮಾಡಿ, ಬೆಳಗ್ಗೆ ಬ್ರೇಕ್ಫಾಸ್ಟು ಪಾಲಕ್ ಬಾತ್ ಅಂತಲೇ ಹೇಳ್ಬೋದು, ಇಲ್ಲ ಪಾಲಕ್ ಪಲಾವ್ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡುವಂಥದ್ದು. ಇಷ್ಟೆಲ್ಲ ಆದಮೇಲೆ ಕೆಲಸ ಎಲ್ಲ ಆಗಿತ್ತು. ಕೆಲಸ ಎಲ್ಲ ಆದಮೇಲೆ ಹೇರ್ ಪ್ಯಾಕ್ ಹಾಕ್ಕೊಂಡೆ. ಹೇರ್ ಪ್ಯಾಕ್ ಹಾಕ್ಕೊಂಡ್ಮೇಲೆ ಮಜ್ಜಿಗೆ ಕುಡಿಯೋಣ ಅಂತೇಳಿ ಮಜ್ಜಿಗೆ ಕುಡಿತಾ ಇದ್ದೀನಿ. ಸೊ ತುಂಬ ಸುಸ್ತು ಬೇರೆ ಆಗಿತ್ತು. ಸೊ ಹಾಗಾಗಿ ಒಂದು ಮಜ್ಜಿಗೆ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ನನಗಂತೂ ಇದೊಂದು ತುಂಬ ಎನರ್ಜಿ ಡ್ರಿಂಕೆ. ಸೊ ಊಟ ಇಲ್ಲದೆ ಇದ್ಬಿಡ್ತೀನಿ, ನನಗೆ ಮಜ್ಜಿಗೆ ಬೇಕೇ ಬೇಕು. ಸೊ ಕುಡಿತಾನೇ ಇರ್ತೀನಿ, ಮಳೆಗಾಲ ಇರಲಿ, ಬಿಸಿಗೆ ಬೇಸಿಗೆಗಾಲ ಇರಲಿ, ಸೊ ಯಾವ ಕಾಲ ಆದರೂ ನನಗೆ ಮಜ್ಜಿಗೆ ಒಂಥರ ಎನರ್ಜಿ ಡ್ರಿಂಕು. ಸೊ ಏನು ಹಾಕ್ತಿದ್ರು ಪರವಾಗಿಲ್ಲ, ಉಪ್ಪು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಕುಡಿತೀನಿ. ಹೇರ್ ಪ್ಯಾಕ್ ಸಹ ಹಾಕ್ಕೊಂಡಿದ್ದೆ. ಇಷ್ಟೆಲ್ಲ ಆದಮೇಲೆ ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಬಂದೆ. ಡ್ಯಾನ್ಸ್ ಕ್ಲಾಸ್ ಅಥವಾ ಸಂಗೀತ ಕ್ಲಾಸ್ ಎರಡೂ ಇಲ್ಲೇ ನಡೆಯೋದು. ಇದು ಎಲ್ಲಿ ಅಂತ ಕೇಳ್ತಾಯಿದ್ರು, ಇದು ಶ್ರೀರಂಗಪಟ್ಟಣದಲ್ಲಿ ಆಯಾಮ ಅಕಾಡೆಮಿ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಮಿಸ್ ಸ್ವಲ್ಪ ಲೇಟಾಗಿ ಬಂದಿದ್ದರು. ಸೊ ನಾನು ಅವಳನ್ನು ಬಿಟ್ಟು ಹೋಗಿ ಮತ್ತೆ ಟ್ರೆಂಡ್ಸಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಅವಳದು ಪ್ರಾಕ್ಟೀಸ್ ಹೇಗೆ ನಡೀತಾ ಇದೆ ಅಂತ ತೋರಿಸ್ತೀನಿ ನೋಡಿ ಇಷ್ಟು. ಸೊ ಇದಾಗಿತ್ತು ನನ್ನ ಶನಿವಾರದ ಕತೆ. So thanks for watching. So ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Thank you.